ಇವ್ರು ಅವಾಗಿಂದ ನಮ್ಮ ತುಳುನಾಡಿಗೆ ನಮ್ಮ ತುಳುನಾಡಿಗೆ ಅಂದ್ಬಿಟ್ಟು ನಮ್ಮನ್ನ ಹೊರಗಡೆ ಅವ್ರು ಮಾಡ್ತಾ ಇದಾರೆ ನೋಡಿ ನಮ್ಮ ಅಪ್ಪಂಗೆ ಕರ್ನಾಟಕದೆಲ್ಲ ಹೋಗಿ ಹೋಗಿ ಇಲ್ಲಿನ ಹುಡುಗಿನ ಇಷ್ಟ ಆಗಿದೆ ಬಹಳ ಈಸಿಯಾಗಿ ತಾವ್ ಯಾರು ಇಷ್ಟ ಪಡಲ್ಲ ಅಂತ ಬಹಳ ಚೆನ್ನಾಗಿ ಗೊತ್ತು ಏನಾದ್ರು ಸ್ವೀಕಾರ ಮಾಡ್ದಾಗ ಏನಾಗುತ್ತೆ ಎಲ್ಲೋ ಒಂದ್ ಕಡೆ ಅದಕ್ಕೋಸ್ಕರ ಬಂದೆ ಅಂತ ಅನ್ಸುತ್ತೆ ನನಗೆ ಅದು ಬೇಡಿ ನಾನು ಬಂದಿದ್ದು ಕೇವಲ ನನ್ನ ಸ್ನೇಹಿತರಿಗೋಸ್ಕರ ಎಂಚಿನ ಮಾರರೇ ಉಣಸಾಂಡ ಇಷ್ಟ ಹೇಳ್ಕೊಟ್ಟಿದ್ರು ನನಗೆ ಶಟ್ರಿ ನೀವ್ ಎರಡು ಕ್ಲಾಸ್ ಎಲ್ಲ ಬಿದ್ದೋಗ್ತೀರಾ ಹೇಗಿದ್ದೀರಿ ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೆ ಗೆಳೆಯರಿಗೆ ನಮಸ್ಕಾರ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ತೆ ಹೇಳ್ತಾ ಇವರು ಅವಾಗಿಂದ ನಮ್ಮ ತುಳುನಾಡಿಗೆ ನಮ್ಮ ತುಳುನಾಡಿಗೆ ಅಂದ್ಬಿಟ್ಟು ನಮ್ಮನ್ನು ಹೊರಗಡೆ ಅವ್ರು ಮಾಡ್ತಾ ಇದ್ದಾರೆ ತುಳುನಾಡು ನಮ್ಮ ಕರ್ನಾಟಕದಲ್ಲಿದೆ ಕರ್ನಾಟಕ ನಮ್ಮ ಹೃದಯದಲ್ಲಿ ತಾನೇ ಇದೆ ಒಂದು ಮಾತು ಮಧ್ಯದಲ್ಲಿ ಹೇಳಿದ್ರು ನಾವು ಅರ್ಧ ಈ ಕಡೆಯವರು ಅಂತ ನೋಡಿ ನಮ್ಮ ಅಪ್ಪಂಗೆ ಕರ್ನಾಟಕದೆಲ್ಲ ಹೋಗಿ ಹೋಗಿ ಇಲ್ಲಿನ ಹುಡುಗಿನೇ ಇಷ್ಟ ಆಗಿದ್ದು ಪ್ರತಿಯೊಂದು ಸಾರಿ ಇಲ್ಲಿಗೆ ಕರೆದಾಗ ಬಹಳ ಏನಕ್ಕಂದ್ರೆ ಒಂದು ನನಗೆ ಇವ್ರ ಬಗ್ಗೆ ಈ ನಾಡಿನ ಬಗ್ಗೆ ಗೊತ್ತಿರೋದು ತುಳು ಜನಗಳ ಬಗ್ಗೆ ಗೊತ್ತಿರೋದೇನೆಂದ್ರೆ ಸಿಕ್ಕಾಪಟ್ಟೆ ಸ್ವಾಭಿಮಾನಿಗಳು ಅಂತ ಸೊ ಬಹಳ ಈಸಿಯಾಗಿ ತಾವು ಯಾರನ್ನು ಇಷ್ಟಪಡಲ್ಲ ಅಂತ ಬಹಳ ಚೆನ್ನಾಗಿ ಗೊತ್ತು ಅಂಥದ್ರಲ್ಲಿ ನಿಮ್ಮ ಮನಸ್ಸುಗಳಲ್ಲಿ ಎಲ್ಲೋ ಒಂದು ಚಿಕ್ಕ ಜಾಗ ನಮಗೆ ತಾವು ಅಂದರೆ ತಾವೇನು ಒಂದು ನನಗೆ ಕೂತ್ಕೊಳಕ್ಕೆ ಹಾಕಂಥ ಒಂದು ಪೀಠ ಇರ್ಬೋದು ಅದಕ್ಕಿಂತ ಬಹಳ ದೊಡ್ಡ ಸ್ಥಾನ ನಿಮ್ಮ ಮನಸ್ಸಲ್ಲಿ ಕೊಟ್ಟಿದ್ದಕ್ಕೆ ನನಗೆ ಅದು ಯಾವುದು ಬೇಡಿ ಆ್ಯಂಡ್ ಇಲ್ಲಿ ನಿಮ್ಮ ಒಂದು ಗೌರವ ನಾನು ಸ್ವೀಕರಿಸಿಲ್ಲ ಅಂತ ಅನ್ಕೊಬೇಡಿ ನನಗೆ ಹೋದಲ್ಲಿ ಏನಾದರೂ ಸ್ವೀಕಾರ ಮಾಡಿದಾಗ ಏನಾಗುತ್ತೆ ಎಲ್ಲೋ ಒಂದು ಕಡೆ ಅದಕ್ಕೋಸ್ಕರ ಬಂದೆ ಅಂತ ಅನಿಸುತ್ತೆ ನನಗೆ ಅದು ಬೇಡಿ ನಾನು ಬಂದಿದ್ದು ಕೇವಲ ನನ್ನ ಸ್ನೇಹಿತರಿಗೋಸ್ಕರ ಇಲ್ಲಿ ನಡೀತಾ ಇರುವಂಥ ಬಹಳ ಒಳ್ಳೆ ಕೆಲಸಕ್ಕಾಗಿ ಹಾಗೂ ನಿಮಗಾಗಿ ನೀವು ನಮ್ಮಲ್ಲಿಟ್ಟಿರೋ ಪ್ರೀತಿಗಾದ ಅಷ್ಟನ್ನೇ ಬೇರೆ ಏನೂ ಇಲ್ಲ ಇದ್ರ ಮೇಲೆ ನನ್ನ ತಾಯಿ ತುಂಬ ಚೆನ್ನಾಗಿ ತುಳು ಮಾತಾಡ್ತಾರೆ ದಿವಸ ಅವ್ರನ್ನ ಕಳಿಸ್ಕೊಡ್ತೀನಿ ನೀವು ಕೇಳಿ ನಾನೇ ಮಾತಾಡ್ತಾ ಇದ್ದೀನಿ ಅಂದ್ಕೊಡಿ ನನಗೆ ಬೇರೆ ಏನು ಹೇಳ್ಕೊಟ್ಟಿಲ್ಲ ಎಂಚಿನ ಮಾರರೇ ಉಣ ಸಾಂಡ ಇಷ್ಟು ಹೇಳ್ಕೊಟ್ಟಿದ್ರು ನನಗೆ ಯಾಕಂದ್ರೆ ಬಂದವರಿಗೆ ಅತಿಥಿಗಳಿಗೆ ಕೆಲವು ಮಾತಾಡೋದಕ್ಕೋಸ್ಕರ ಹೇಳ್ಕೊಟ್ಟಿದ್ರು ಇನ್ನು ಸುಮಾರು ಒಂದು ಇಪ್ಪತ್ತೆರಡು ವರ್ಷದ ಸ್ನೇಹಿತರು ನನಗೆ ಪ್ರವೀಣ್ ಶೆಟ್ರು ಅವರು ಸಿಕ್ಕಿದಾಗೆಲ್ಲ ನಮಗೆ ದುಬೈಲಿ ಸಿಗ್ತಾ ಇದ್ರು ಸೊ ನಮಗೆ ತುಳು ಹೇಳಿಕೊಟ್ಟಿಲ್ಲ ಅವರು ಪ್ರತಿ ಸಾರಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಯಾವಾಗಲೂ ಮಂಗಳೂರಿಗೆ ನಾವು ಬಂದು ಹೋಗ್ತಾ ಇದ್ವಿ ಬಟ್ ಆದರೆ ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಿಮ್ಮವರು ತುಂಬ ಚೆನ್ನಾಗಿ ಬಂದ್ಬಿಟ್ಟು ಕನ್ನಡ ಯಾವುದು ತುಳು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಈಗ ಖುಷಿಯಾಗೋದು ಕನ್ನಡ ಚಿತ್ರರಂಗದಲ್ಲಿ ಎಲ್ಲೋ ಒಂದು ಕಡೆ ನಾನಿಲ್ಲಿ ಬಂದಾಗೆಲ್ಲ ಒಂದು ಮಂಗ್ಳೂರು ಮ್ಯಾಂಗ್ಳೂರು ಉಡುಪಿ ತುಳು ಚಿತ್ರರಂಗ ಅಂತ ಕೇಳ್ಪಡ್ತಾ ಇದ್ವಿ ಬಟ್ ಇವಾಗ ಅದು ಅಲ್ಲಿಗೆ ಬಂದು ಅಲ್ಲೂ ಕೂಡ ಎಲ್ಲದು ನಮ್ಮದು ಅಂತ ಹೇಳ್ತಾರೋ ನಿಮ್ಮಗಳಿಗೆ ನಿಮ್ಮ ಕಲೆಗೆ ನಾನು ಇಲ್ಲಿ ನಿಂತ್ಕೊಂಡು ಅಭಿನಂದಿಸ್ತೀನಿ ವೇದಿಕೆ ಮೇಲೆ ಅಷ್ಟು ಚೆನ್ನಾಗಿ ನೃತ್ಯ ಮಾಡಿದಂಥ ಎಲ್ಲ ಕಲಾವಿದರಿಗೂ ನಮಗೋಸ್ಕರ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಆ ಇಬ್ಬರು ಲಾಸ್ಟಲ್ಲಿ ಬಂದರು ತಿರುಗಿದ್ರು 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 ಶಟ್ರ ನಾವೆಲ್ಲರೂ ಎರಡು ರೌಂಡ್ ಆ ಥರ ಓಡಿದ್ರೆ ನಿಲ್ಲದೇ ಇಲ್ಲ ಲೈಫಲ್ ಆಮೇಲೆ ಅಲ್ಲ ಅದು ಗೊತ್ತಿಲ್ಲ ಅದ್ ಯಾವತರದ ಸೊ ಥರ ಕಲೆ ನಿಮ್ಮಲ್ಲಿ ಮಾತ್ರ ಇರೋದು ಅದನ್ನ ಓಪನ್ ಆಗಿ ಹೇಳ್ತೀನಿ ನಾನು ಅಂಡ್ ಅಷ್ಟು ಸುತ್ತದ್ಮೇಲೆ ಬ್ಯಾಲೆನ್ಸ್ ಆಗಿದ್ರಲ್ಲ ಶಟ್ರ ನೀವು ಎರಡು ಗ್ಲಾಸ್ ಅಲ್ಲೇ ಬಿದ್ದೋಗ್ತೀರ ಕಲೆ ಅನ್ನೋದೇನಿದೆ ನಾವು ನಮ್ಮಲ್ಲಿ ಏನಿದೆ ನಾವು ಚಿತ್ರರಂಗದಲ್ಲಿ ಅಭಿನಯ ಅಂತ ಒಂದು ಕರಿತೀರಿ ಬಾದಶಾಹೆ ಕರಿತೀರಿ ಬಟ್ ಒಂದು ಮಾತು ಸತ್ತೆ ಹೇಳ್ತೀನಿ ನಾವು ಸ್ವಲ್ಪ ಹೊರನೋಟಕ್ಕೆ ಹೋಗಿ ಪ್ರತಿ ಒಂದು ಕಡೆ ಹೋದಾಗಲೇ ಗೊತ್ತಾಗೋದು ನಾವಿನ್ನೂ ಎಷ್ಟು ಚಿಕ್ಕವರು ಅಂದ್ಬಿಟ್ಟು ಆ ಕಲೆ ಮುಂದೆ ನಾವು ಅದೃಷ್ಟ ಶಾಲೆಗಳು ನಮಗೊಂದು ಸ್ಥಾನಕ್ಕೆ ಸಿಕ್ತು ಚಿತ್ರರಂಗದಲ್ಲಿ ಒಂದೇನು ಹೆಸರು ಮಾಡಿದ್ವಿ ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಈ ಕಲಾವಿದರ ಮುಂದೆ ನಾವು ಬಹಳ ಚಿಕ್ಕವರು ಅದೃಷ್ಟ ಚೆನ್ನಾಗಿತ್ತು ಅಷ್ಟೇ ಕರೆದಿದ್ದಕ್ಕೆ ಥ್ಯಾಂಕ್ಸ್ ಹೇಳ್ತಾ ಈಗ ಅಲ್ಲಿ ವೇದಿಕೆ ಮೇಲೆ ಕುತ್ಕೊಂಡು ಈ ಪುಸ್ತಕ ಇದ್ದೆ ಸ್ವಲ್ಪ ಗೊತ್ತಿತ್ತು ನನಗೆ ಮನೆಗೆ ಬಂದಾಗ ಹೇಳಿದರು ಇಲ್ಲ ನನ್ನ ಸ್ನೇಹಿತರು ಮಿಕ್ಕಿದವ್ರಿಲ್ಲಿ ಬಂದಾಗ ಹೇಳ್ತಾಯಿದ್ರು ಎಷ್ಟು ಅದ್ಭುತವಾಗಿದೆ ನೋಡಿ ಈ ಬುಕ್ಲೆಟ್ ಎಷ್ಟು ಸಾಧನೆಗಳು ಇದಕ್ಕೆ ಬಹಳ ದೊಡ್ಡ ಮನಸ್ಸು ಬೇಕು ಹಾಗೇ ಇಲ್ಲಿ ಒಳಗಡೆ ಹೋಗ್ತಾಯಿದ್ರೆ ಡೊನೇಟ್ ಮಾಡಿರೋದು ಫೋಟೋಗಳು ಹಾಕಿದ್ದಾರೆ ಜೀವನದಲ್ಲಿ ಬರೀ ದುಡಿಯೋದು ಮಾತ್ರ ಅಲ್ಲ ಇದಿಷ್ಟು ಮಾಡಬೇಕಾದದ್ದನ್ನು ತಾವೆಲ್ಲರೂ ಮಾಡಿದಿರಿ ಗ್ರೇಟ್ ಸರ್ ಐ ಹ್ಯಾವ್ ನೋ ವರ್ಡ್ಸ್ ಎಂಟು ವರ್ಷದಲ್ಲಿ ಹನ್ನೊಂದುವರೆ ಕೋಟಿ ವರ್ತ್ ಪ್ರಾಜೆಕ್ಟ್ಸ್ ಅಂದರೆ ದಿಸ್ ಇಸ್ ವೆರಿ ಹ್ಯೂಜ್ ಪ್ರತಿಯೊಂದಕ್ಕೂ ಒಂದು ಸೋಷಿಯಲ್ ವರ್ಕ್ ನಾನಿಲ್ಲಿ ಬರಬೇಕಾದ್ರೆ ಒಂದು ಕಾರ್ಯಕ್ರಮ ಅಂತ ಹೇಳಿದರು ಅಫ್ಕೋರ್ಸ್ ಇಲ್ಲಿ ನನ್ನ ಸ್ನೇಹಿತರು ಕಾರ್ ಮೇಲೆ ಹಿಂದೆ ಮುಂದೆ ನಾನು ನೋಡಿಲ್ಲ ಬರ್ತೀನಿ ಬಟ್ ಬರ್ತಾ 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 ಒಳಗಡೆ ಗೇಟ್ ಎಂಟ್ರ್ ಆದ ಗೇಟ್ ಎಂಟರ್ ಆದ್ಮೇಲೆ ಕಾರ್ಗಳನ್ನ ನೋಡಿದೆ ಜನಗಳನ್ನ ನೋಡಿದೆ ಫಸ್ಟ್ಗೆ ಅಲ್ಲಿ ಖಾಲಿ ಒಂದು ಚೇರ್ಗಳಿತ್ತು ಏನಪ್ಪ ಜನನೇ ಇಲ್ವಾ ಅನ್ಕೊಂಬಿಟ್ಟೆ ಫಸ್ಟ್ ಸೈಲೆಂಟ್ ಆಗಿ ಇದು ಅಭ್ಯಾಸ ಆಗಿದೆ ನಮಗೊಂದು ಖಾಲಿ ಥಿಯೇಟರ್ ನೋಡೇ ಬೆಳ್ಕೊಂಡ್ ನಾವು ಬರ್ತಾ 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 ಸ್ವಲ್ಪ ಸೌಂಡ್ಗಳು ಸ್ಟಾರ್ಟ್ ಆಯಿತು ಆಮೇಲೆ ಬಂದೆ ಒಳಗೆ ಬಂದೆ ನಿಮಗೆ ನೋಡಿದೆ ಅಯ್ಯೋ ಇಷ್ಟೊಂದು ಜನ ಅನ್ನೋದ್ರೊಳಗೆ ವೇದಿಕೆ ನೋಡಿದೆ ಸಿ ವೇದಿಕೆ ಮೇಲೆ ಇಷ್ಟು ಜನ ಕೂತಿದ್ದಾರೆ ಅಂದರೆ ಅಂಥದ್ರಲ್ಲೂ ಬಹಳ ಸಾಧಕರು ಬಹಳ ದೊಡ್ಡ ವ್ಯಕ್ತಿಗಳು ಜೀವನದಲ್ಲಿ ಏನೇನೋ ಮಾಡಿದವರು ಇವರೆಲ್ಲ ವೇದಿಕೆಯಲ್ಲಿ ಸೇರಿಸಿದಾರೆ ಅಂದರೆ ಎಂಥ ತೂಕವಾದಂಥ ವೇದಿಕೆ ಇದು ಆ ವೇದಿಕೆಯಲ್ಲಿ ನನ್ನನ್ನು ಕರೆಸಿ ತಾವೆಲ್ಲ ಕೂರಿಸಿ ಪ್ರೀತಿ ತೋರಿಸಿದ್ದೆ ಬಹಳ ದೊಡ್ಡದು ಅದ್ರ ಮೇಲೆ ನನಗೆ ಯಾವ ಸನ್ಮಾನ ಬೇಡಿ ತುಂಬ ಧನ್ಯವಾದ ನನ್ನ ಇಲ್ಲಿ ಕರೆಸಿದ್ದಕ್ಕೆ ಎಲ್ಲೋ ಒಂದು ಕಡೆ ಬರೀ ನಾವು ನಮ್ಮ ಚಿತ್ರರಂಗ ನಮ್ಮ ಕಲೆ ನಮ್ಮ ಹೋರಾಟದಲ್ಲಿರಬೇಕಾದ್ರೆ ಇದನ್ನೆಲ್ಲ ನೋಡೋದಕ್ಕೆ ಬಹಳ ಆಗುತ್ತೆ ಎಷ್ಟು ಚಂದ ನಮ್ಮ ಊರು ಅಂತ ಅನಿಸುತ್ತೆ ನಮಗೆ ಆ ಪ್ರೀತಿ ತೋರಿಸಿದ್ದಕ್ಕೆ ಇಲ್ಲಿ ಕರೆಸಿದ್ದಕ್ಕೆ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಪಟ್ಲಾ ಫೌಂಡೇಶನ್ ಇನ್ನಷ್ಟು ದೊಡ್ಡದ ಮಟ್ಟಿಗೆ ಬೆಳೀಲಿ ಇನ್ನೂ ತುಂಬ ಜನಕ್ಕೆ ಒಂದು ಆಲದ ಮರವಾಗಿ ಆಲ್ರೆಡಿ ನಿಂತಿದ್ದೆ ಇನ್ನೂ ದೊಡ್ಡದಾಗಿ ಬೆಳಿಲಿ ಅಂತ ಹೇಳ್ತಾ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಥ್ಯಾಂಕ್ ಯು ಹೇಳ್ತಾ ಪಟ್ಲ ಅವರೇ ಎಲ್ಲಿದ್ದೀರಿ ಬನ್ನಿ ಇವರು ನಮ್ಮ ಮನೆಗೆ ಬಂದಾಗ ಭಾಳ ಒಂದು ಸಿಂಪಲ್ ಆಗಿ ಒಂದು ಕುರ್ತಾ ಹಾಕೊಂಡ್ಬಂದರು ನಮ್ಮ ಆದರ್ ಶೆಟ್ಟಿ ಕರ್ಕೊಂಬಂದರು ಕರ್ಕೊಂಬಂದ್ಬಿಟ್ಟು ನಮ್ಮ ಆದರ್ ಶೆಟ್ಟಿಗೆ ಎಲ್ಲಿದ್ದರೆ ಇವರಿಗೆ ಸ್ವಲ್ಪ ನಮ್ಮ ಪ್ರಧಾನಮಂತ್ರಿಯವ್ರ ಥರ ಡ್ರೆಸ್ ಮಾಡೋ ಹುಚ್ಚು ಅವ್ರ ಥರ ಆಗಬೇಕು ಅಂತ ಏನೋ ಕನಸಿರ್ಬೇಕೇನೋ ಗೊತ್ತಿಲ್ಲ ಹೋದಲ್ಲೆಲ್ಲ ಹೀಗೆ ಇರ್ತಾರೆ ಇವ್ರೊಟ್ಟಿಗೆ ಇವ್ರು ಬಂದಾಗ ನಾನು ಬಹುಶಃ ಯಾರೋ ಫ್ರೆಂಡ್ ಇರಬೇಕು ಅಂತ ಅಂದ್ಕೊಂಡ್ರು ಆಮೇಲೆ ಅಲ್ಲಿ ಕೂತ್ಮೇಲೆ ಮೇಲೆ ಇವ್ರ ಕೆಲಸಗಳನ್ನ ಹೇಳ್ತಾಯಿದ್ರು ಇದ್ರು ಹೇಳ್ತಾ ಇದ್ರು ಸಡನ್ ನನಗೆ ಅನ್ಸಿದ್ದು ನೀವು ಯಾಕ್ರಿ ಇಷ್ಟೊಂದು ಬಟ್ಟೆ ಹಾಕೊಂಡಿದ್ದೀರ ಅವ್ರು ಹಾಕೊಬೇಕಲ್ವಾ ಆ ವ್ಯಕ್ತಿ ಬಗ್ಗೆ ಏನಕ್ಕೆ ಹೇಳಿದೆ ಅಂದರೆ ಎಷ್ಟು ಸಿಂಪಲ್ ಆಗಿ ಬಂದಿದ್ರು ಆಮೇಲೆ ಅವ್ರ ಸಾಧನೆಗಳು ಹೇಳ್ತಾ ಅವ್ರ ಕೆಲಸಗಳನ್ನ ಹೇಳ್ತಾ ಹೇಳ್ತಾ ನನಗೆ ಸಡನ್ ಆಗಿ ನೋಡಿ ಕೆ ಕೆಜಿ ಇಲ್ಲ ಏನು ನೋಡಕ್ಕೆ ಸಿಂಪಲ್ ಆಗಿ ಮನೆಯಿಂದ ಬಂದು ಒಂದು ಉದ್ಯಮಿ ಕೆಲ್ಸಕ್ಕೆ ಹೋಗಿ ಬರೋರ್ ತರ ಇದ್ದಾರೆ ಆಮೇಲೆ ನೋಡ್ತಾ ನೋಡ್ತಾ ಆ ಪುಸ್ತಕ ಓಪನ್ ಮಾಡಿದೆ ಎಂಥ ಇವರು ಅದ್ಭುತವಾದಂಥ ಒಂದು ಬುಕ್ ಇವರು ಇವತ್ತಿಗೆ ಇಷ್ಟೊಂದು ದೊಡ್ಡ ಮನಸ್ಸಿರುವಂಥ ಸಾಧಕರ ಮುಂದೆ ನಾವು ನಿಂತ್ಕೊಳೋದಕ್ಕೆ ಹೆಮ್ಮೆ ಪಡ್ತೀನಿ ನಿಮ್ಮೆಲ್ಲರೊಟ್ಟಿಗೆ ಕೂತ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ ಕರ್ಸೋದಕ್ಕೆ ಥ್ಯಾಂಕ್ ಯು ಹೇಳ್ತಾ ಲವ್ ಯು ಆಲ್ ಹ್ಯಾವ್ ಅ ಗ್ರೇಟ್ ಟೈಮ್ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली